ಎಲ್ಲ ಅನುಕೂಲತೆ ಇದ್ರೂ ಕೂಡ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಆರೋಗ್ಯ, ಶಾಂತಿ, ನೆಮ್ಮದಿ. ಈ ಮೂರರ ಕೊರತೆ ಪ್ರತಿಯೊಂದು ಪರಿವಾರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರುತ್ತೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅನಾವಶ್ಯಕ ಗೊಂದಲಗಳು, ಸಮಾಧಾನರಹಿತವಾದ ಜೀವನ, ಮೂಲ ಪರಂಪರೆ ಸನಾತನ ತತ್ವ ಸಿದ್ಧಾಂತಗಳನ್ನ ನಾವು ಕಡೆಗಣಿಸುವಂಥದ್ದು, ಇದೆಲ್ಲದಕ್ಕೂ ಮುಖ್ಯ ಕಾರಣವಾಗ್ತಾ ಇದೆ. ಒಂದು ಪರಿವಾರ ಏನಾದರೂ ಸದೃಢವಾಗಿರಬೇಕು ಅಂತ ಕೇಳಿದ್ರೆ ಒಂದು ಕುಟುಂಬದ ಬುನಾದಿ ಯಾವುದಂದ್ರೆ ನಂಬಿಕೆ ಮತ್ತು ವಿಶ್ವಾಸ. ನಂಬಿಕೆ ಮತ್ತು ವಿಶ್ವಾಸ. ಎಲ್ಲಿವರೆಗೆ ನಂಬಿಕೆ ಮತ್ತು ವಿಶ್ವಾಸ ಅನ್ನೋದು ಇರುತ್ತೆ ಅಲ್ಲಿವರೆಗೆ ಪರಿವಾರ ಸುರಕ್ಷಿತವಾಗಿರುತ್ತೆ, ಅಲ್ಲಿವರೆಗೆ ಗ್ರಾಮ ಸುರಕ್ಷಿತವಾಗಿರುತ್ತೆ, ರಾಜ್ಯ ರಾಷ್ಟ್ರ ಸುರಕ್ಷಿತವಾಗಲಿಕ್ಕೆ ಸಾಧ್ಯವಾಗುತ್ತೆ. ಜಗತ್ತು ನಿಂತಿರುವಂಥದ್ದು ನಂಬಿಕೆ ಮತ್ತು ವಿಶ್ವಾಸ ಅನ್ನುವಂಥ ತಳಹದಿಯ ಮೇಲೆ. ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ನಂಬಿಕೆ ಮತ್ತು ವಿಶ್ವಾಸವನ್ನ ಗಳಿಸುವಂತ ಪ್ರಯತ್ನ ಮಾಡಬೇಕಾಗತ್ತೆ. ಸಾಕಷ್ಟು ಪರಿವಾರಗಳಲ್ಲಿ ನೋಡ್ತೇವೆ ಗೊಂದಲಗಳಾಗ್ಲಿಕ್ಕೆ ಕಾರಣ ಏನು? ಎಲ್ಲರೂ ಚಲೋನೇ ಇರ್ತಾರೆ, ಒಬ್ಬರ ಮೇಲೆ ಒಬ್ಬರು ಪ್ರೇಮ ಇರುತ್ತೆ, ವಿಶ್ವಾಸ ಇರುತ್ತೆ, ಒಬ್ಬರ ಮೇಲೆ ಒಬ್ಬರಿಗೆ ಭಾವನೆಗಳಿರುತ್ತೆ. ಆದ್ರೆ ಚರ್ಚೆಯನ್ನು ಮಾಡಲ್ಲ, ಕಲ್ಪನೆ ಮಾಡ್ಕೊಳ್ಳುವಂಥದ್ದು. ಇವ್ರ ಮೇಲೆ ಅವರು ತಪ್ಪು ಕಲ್ಪನೆ ಮಾಡ್ಕೊಳ್ಳೋದು, ಅವ್ರ ಮೇಲೆ ಇವರು ತಪ್ಪು ಕಲ್ಪನೆ ಮಾಡ್ಕೊಳ್ಳೋದು. ಚರ್ಚೆ ಮಾಡಿದಾಗ ವಿಷಯ ಹೊರಗೆ ಬರುತ್ತೆ. ವಿಷಯಗಳನ್ನು ಚರ್ಚೆ ಮಾಡ್ಬೇಕು. ಅದಕ್ಕೆ ಹೇಳ್ತಾರೆ, ಹೇ ಮನುಷ್ಯ, ನೀ ಕಣ್ಣಿಂದ ನೋಡಿದೆ ಎಂದ ಕ್ಷಣದಲ್ಲಿ ಅದು ಸತ್ಯ ಅಂತ ಭಾವಿಸಬೇಡ ಅಂತ ಹೇಳ್ತಾರೆ. ನೀ ಕಣ್ಣಿಂದ ಏನೋ ನೋಡ್ತಾ ಇದಿ, ಅದು ಸತ್ಯ ಅಂತ ಒಂದೇ ಸರಿ ಭಾವನೆ ಮಾಡ್ಕೋಬೇಡ. ನಿನ್ನ ಕಿವಿಗೆ ಏನೋ ವಿಷಯ ಬೀಳುತ್ತೆ, ಏನೋ ಕೇಳ್ತಿದೆ, ಅದು ಸತ್ಯ ಅಂತ ಒಂದೇ ಸರಿ ನೀ ಅನ್ಕೊಳ್ಬೇಡ. ನೋಡಿದ್ದು ಮತ್ತು ಕೇಳಿದ್ದು ಎರಡೂ ಕೂಡ ಅಸತ್ಯ ಆಗಬಹುದು. ಆದ್ರೆ ನೀನು ನಿಧಾನವಾಗಿ ಚಿಂತನೆ ಮಾಡು, ಸ್ವಲ್ಪ ಸಮಾಧಾನವಾಗಿ ಚಿಂತನೆ ಮಾಡು ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ರಾಮಾಯಣದಲ್ಲಿ ಒಂದು ಘಟನೆ ಬರುತ್ತೆ. ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತಾಮಾತೆ ವನವಾಸಕ್ಕೆ ಬಂದರು, ಯಾವ ದಶರಥ ಮಹಾರಾಜನ ಆದೇಶದಂತೆ. ಅದಕ್ಕೆಲ್ಲ ದೊಡ್ಡ ಇತಿಹಾಸ ಇದೆ. ಬಂದು ಪಂಚವಟಿಯಲ್ಲಿ ನಿವಾಸ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಭರತ ಶತ್ರುಘ್ನ ರಾಜ್ಯದಲ್ಲಿ ಇರಲಿಲ್ಲ, ಹೊರಗೆ ಹೋಗಿದ್ರು. ದಶರಥ ಮಹಾರಾಜನ ಮೃತ್ಯು ತಿಳಿದು ಅವರು ಬಂದು ಅಂತ್ಯ ಸಂಸ್ಕಾರಾದಿಗಳೆಲ್ಲ ಮುಗಿತು. ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ ವನವಾಸಕ್ಕೆ ಹೋಗಿದಂಥ ವಿಷಯ ಪ್ರತಿಯೊಂದು ಎಳೆ ಎಳೆಯಾಗಿ ಭರತನಿಗೆ ಗುರ್ತಾಯಿತು. ಬಹಳ ನೊಂದ, ಬೇಜಾರಾದ. ಅವಾಗ ಅವನು ಏನ್ ಮಾಡಿದ ಅಂತ ಕೇಳಿದ್ರೆ, ತನ್ನ ಮೂರು ಜನ ತಾಯಂದ್ರ ಕರ್ಕೊಂಡ, ತನ್ನ ಸೈನ್ಯವನ್ನ ತಗೊಂಡ, ಅತಿ ವಿದ್ವಾನ್ರನ್ನ, ಪಂಡಿತರನ್ನ, ವಶಿಷ್ಠ ಮಹರ್ಷಿಗಳನ್ನೇ ಮೊದಲು ಮಾಡಿಕೊಂಡು ಎಲ್ಲ ವಿದ್ವಾಂಸರನ್ನ ಕರ್ಕೊಂಡು ಹೊರಟ. ಎಲ್ಲಿ ಹೊರಟ ಅಂತ ಕೇಳಿದ್ರೆ, ಯಾವ ಶ್ರೀರಾಮಚಂದ್ರ ಇರುವಂತ ಪಂಚವಟಿಗೆ ಹೊರಟ. ಸುಮಾರಷ್ಟು ದಿನಗಳ ಕಾಲ ನಡ್ಕೊಂಡು ಬಂದ. ಒಂದಷ್ಟು ದೂರ ಬಂದ ತಕ್ಷಣ ಅವನಿಗೆ ತಿಳಿತು, ಶ್ರೀರಾಮಚಂದ್ರ ಬರಿಗಾಲಿನಿಂದ ನಡ್ಕೊಂಡು ಹೋಗಿದ್ದ ಅಂತೇಳಿ. ಅವಾಗ ತನ್ನ ರಾಜ ರಾಜ್ಯದ ಉಡುಪೆಲ್ಲ ತೆಗೆದ, ಬರಿಗಾಲಿಂದ ನಡ್ಕೋತ ಹೊರಟ. ಇಷ್ಟೆಲ್ಲ ಆಯ್ತು. ಅವರು ಬಂದು ಹತ್ತಿರ ಬಂದ್ರು. ಲಕ್ಷ್ಮಣ ಒಂದಷ್ಟು ಕಟ್ಟಿಗೆ ತರ್ಲಿಕ್ಕಾಗಿ ಹೋಗಿದ್ದ. ಭರತನನ್ನ ಮೊದಲು ನೋಡಿದ, ಎಲ್ಲ ಸೈನ್ಯವನ್ನು ನೋಡಿದ, ಆ ಯಾವ ಅಯೋಧ್ಯೆಯ ಧ್ವಜವನ್ನ ನೋಡಿದ. ಅವಾಗ ಶೀದ ಬಂದ, ಭಾರಿ ಕ್ರೋಧಿತನಾಗಿದ್ದ, ಭಾರಿ ಕ್ರೋಧಿತನಾಗಿ ಧನಸ್ಸು ಬಿಲ್ಲನ್ನ ತಗೊಂಡ, ಆಕ್ರೋಶದಿಂದ ಹೊರಟ. ಆ ಸಮಯದಲ್ಲಿ ಶ್ರೀರಾಮಚಂದ್ರ ಕೇಳಿದ, ಯಾಕಪ್ಪ ಏನ್ ಮಾಡ್ತಾ ಇದೀಯ? ಇವತ್ತು ಭಾರಿ ಘೋರವಾದ ಘಟನೆ ನಡೆಯುವುದಿದೆ, ಅದಕ್ಕೆ ನೀ ಸಾಕ್ಷಿ ಆಗ್ತೀಯ ಅಂತ ಅವನು ಲಕ್ಷ್ಮಣ ಹೇಳಿದ. ಅವನು ಕೇಳಿದ, ಏನಂತದು? ಮುಂದೆ ನೀ ಮತ್ತೆ ಬಂದು ಅಯೋಧ್ಯೆಯ ಸಿಂಹಾಸನವನ್ನ ಏರುವಂತ ಪ್ರಯತ್ನ ಮಾಡ್ತೀಯ ಅನ್ನುವಂಥ ದುರುದ್ದೇಶದಿಂದ ಭರತ ಪರಿಪೂರ್ಣ ಸೈನ್ಯವನ್ನು ತಗೊಂಡು ನನ್ನ ನಿನ್ನ ಕೊಲ್ಲಿಕ್ಕಾಗಿ ಬಂದಿದ್ದಾನೆ, ಯುದ್ಧ ಮಾಡ್ಲಿಕ್ಕಾಗಿ. ಅದಕ್ಕಾಗಿ ಈ ಕ್ಷಣದಲ್ಲಿ ಅವನನ್ನು ಕೊಂದು ಹಾಕಿ ಬಿಡ್ತೇನೆ ನಾನು ಅಂತ ಹೇಳಿದೆವು. ಅವಾಗ ಸ್ವಲ್ಪ ತಾಳು ಅಂತ ಹೇಳಿದ. ನೀ ಪ್ರತಿ ಸರಿ ಹೀಗೆ ಅಡ್ಡಿ ಮಾಡ್ತಿದಿ, ಅಡ್ಡಿ ಮಾಡಬೇಡ ಅಂತ ಬಹಳ ಕ್ರೋಧಿತನಾದ. ನೀ ಅಡ್ಡಿ ಮಾಡ್ತಿದಿ, ಈಗ ನಾನು ಬಿಡು, ಒಂದು ಕ್ಷಣದಲ್ಲಿ ಅವನು ಕೊಂದು ಅವನು ಅವನ ಹೆಣ ಹಾಕಿ ನಾನಿಲ್ಲಿ ಅವನ ಮೃತ್ಯು ಆದ್ಮೇಲೆ ನಾನು ಹತ್ರ ಬರ್ತೇನೆ ಅಂತ ಹೇಳಿದವನು. ಅವಾಗ ಶ್ರೀರಾಮಚಂದ್ರ ಹೇಳಿದ, ನಿನ್ನಲ್ಲಿ ಸಾಮರ್ಥ್ಯ ಇದೆ, ಶಕ್ತಿ ಇದೆ, ಪ್ರಬಲವಾದ ಅಸ್ತ್ರಗಳು ನಿನ್ನಲ್ಲಿದ್ದಾವೆ. ನೀನು ಭರತನನ್ನ ಕೊಲ್ಲುವುದ್ರಲ್ಲಿ ಯಾವ ಸಂಶಯ ಇಲ್ಲ, ಕೊಲ್ತಿದೆ, ಕೊಂದು ಹಾಕ್ತಿದೆ, ಸೈನ್ಯವನ್ನು ಕೊಲ್ತಿದಿ, ಭರತನನ್ನು ಕೊಂದು ಹಾಕ್ತಿ, ಎಲ್ಲ ಮಾಡ್ತಿದಿ. ಅಕಸ್ಮಾತ್ ಏನಾದ್ರೂ ಅದು ವಿರುದ್ಧವಾಗಿತ್ತು ಅಂತ ಕೇಳಿದ್ರೆ ಹೋದಂತ ಪ್ರಾಣ ಏನಾದ್ರೂ ತರ್ಲಿಕ್ಕೆ ನಿಂಗೆ ಸಾಧ್ಯ ಐತೇನೋ ಅಂತ ಕೇಳಿದವ. ಮೃತ್ಯು ಆದ್ಮೇಲೆ ಮತ್ತೆ ಬದುಕಿಸ್ಲಿಕ್ಕೆ ಏನಾದ್ರೂ ಸಾಧ್ಯ ಇದೆಯಾ ನೀನು? ಭರತ ಏನಾದ್ರೂ ಬಂದು ರಾಜ್ಯ ಬೇಡ್ತಾನೆ ಅಂದ್ರೆ ಅದು ಅಸಾಧ್ಯ, ಪ್ರಾಣ ಬೇಡ್ತಾನೆ ಅಂದ್ರೆ ಅಸಾಧ್ಯ, ಅಸಂಭವ ಅಂತ ನಾವು, ಸಾಧ್ಯ ಇಲ್ಲ. ಭರತ ಅಂದ್ರೆ ತ್ಯಾಗದ ಪ್ರತಿರೂಪ ಅವನು, ಹಾಗಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಇವನು ಹೇಳ್ತಿದ್ದಾನೆ. ನೀ ಇದೇ ತರ ಮೋಸ ಹೋಗ್ತಾ ಇದಿ ಅಂತ ಮತ್ತೆ ಲಕ್ಷ್ಮಣ ಅವದಕ್ಕೆ ವಾದ ಮಾಡ್ತಿದ್ದಾನೆ. ಚರ್ಚೆ ಹೀಗೆ ನಡೀತು. ಇಷ್ಟು ಹೊತ್ತಾಗಿ ಸ್ವಲ್ಪ ಕಾದ್ ನೋಡು ಅಂತ ಇಷ್ಟು ಚರ್ಚೆ ನಡೀತಿದ್ದಾಗೆ ಭರತ ಅಲ್ಲಿಂದ ಹತ್ರ ಓಡ್ತಾ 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 ಬಂದ. ಬಂದು ಕಣ್ಣೀರು ಧಾರಾಕಾರವಾಗಿ ಕಣ್ಣೀರು ಸುರಿತಿದ್ದಾವೆ. ಅಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ ಹಾಕಿದ ಭರತ ರಾಮನಿಗೆ. ಅವನು ಹೇಳಿದ, ಈ ಪಾಪಿಯನ್ನು ಕ್ಷಮ ಮಾಡ್ತೀನಪ್ಪ ಅಂತ ಕೇಳಿದ. ನನ್ನ ಕಾರಣದಿಂದ ನೀನು ರಾಜ್ಯವನ್ನು ತೊರೆದು ಸೀತಾಮಾತೆ ಜೊತೆಗೆ ಲಕ್ಷ್ಮಣನ ಜೊತೆಗೆ ಇವತ್ತು ಬಂದು ವನವಾಸದಲ್ಲಿರ್ಬೇಕಾತು. ನನ್ನಂತ ಪಾಪಿಯನ್ನು ಕ್ಷಮ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ನೀನು, ಕ್ಷಮಿಸ್ತೀಯಾ ಅಂತ ಕೇಳಿದ. ಮೊದಲಿಗೆ ಮೊದಲು ಕೇಳಿದ ಮಾತು, ನಿನ್ನ ಪಾದ ಸ್ಪರ್ಶ ಮಾಡುವಂತ ಯೋಗ್ಯತೆನ ಕಳ್ಕೊಂಡಿದ್ದೇನೆ, ನಿನ್ನ ಮುಖ ತೋರಿಸುವಂತ ಯೋಗ್ಯತೆ ನನಗಿಲ್ಲ, ಆದರೂ ಕೂಡ ಒಂದು ಇಚ್ಛೆಯನ್ನು ಇಟ್ಕೊಂಡು ನಾ ಬಂದಿದ್ದೇನೆ, ನೀ ಕ್ಷಮ ಮಾಡೋದಾದ್ರೆ ನಾನು ನಿನ್ನ ಪಾದವನ್ನು ಸ್ಪರ್ಶ ಮಾಡ್ತೇನೆ. ಅವಾಗ ಅವನು ಆಲಿಂಗನ ಮಾಡಿದ ರಾಮ.
ಶ್ರೀರಾಮಚಂದ್ರ ಆಲಿಂಗನ ಮಾಡಿ ಪ್ರೀತಿಯ ಚರ್ಚೆ ಮಾಡಿದ, ಯಾಕೆ ನೀ ಹಾಗನ್ಕೋತೀಯ ಅಂತೇಳಿ. ಅವಾಗ ಹೇಳಿದ, ನಾನು ನೀನು ಈ ಕಡೆ ಬರೋ ಸಮಯದಲ್ಲಿ ಇರಲಿಲ್ಲ, ನಿನಗೆ ತಿಳಿದ ವಿಷಯ. ನಾನು ಶತ್ರುಘ್ನ ಕೂಡಿ ಮಾವನ ಮನೆಯಲ್ಲಿದ್ವಿ, ಅವಾಗ ಇದಿಷ್ಟೆಲ್ಲ ಘಟನೆ ನಡೆದಿದೆ, ನನಗೆ ಗುರ್ತಿಲ್ಲ, ದಯಮಾಡಿ ಕ್ಷಮ ಮಾಡು, ನನ್ನ ತಾಯಿಯಿಂದ ಆದಂತ ಈ ಅಪರಾಧಕ್ಕೆ ನಾನು ಕ್ಷಮ ಬೇಡ್ತಾ ಇದ್ದೇನೆ ಅಂತೆಲ್ಲ ಕೇಳಿ ಬೇಡಿದ. ಅವಾಗ ಕುಶಲೋಪರಿ ಚರ್ಚೆಗಳಾಯ್ತು. ಅವಾಗ ಲಕ್ಷ್ಮಣನ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸುರಿಲಿಕ್ಕೆ ಶುರುವಾಯಿತು. ಲಕ್ಷ್ಮಣನಿಗೆ ಒಂದ, ನನ್ನಂತ ಪಾಪಿಯನ್ನು ಯಾಕೆ ಬಿಟ್ಟಿಯಪ್ಪ, ಕೊಂದು ಹಾಕ್ಬಿಡ್ಬೇಕಿಲ್ಲ ನೀನು ಅಂತ ಹೇಳಿದ ಅವನು. ಅವಾಗ ಕಣ್ಣೀರು ಸುರಿಯಲಿಕ್ಕೆ ಶುರುವಾತು. ಅವನು ಕ್ಷಮಾಯಾಚನೆ ಮಾಡಿದ, ನನ್ನ ತಪ್ಪಾತು, ತಪ್ಪಾಗಿ ನಿನ್ನ ಗ್ರಹಿಸಿದೆ, ತಪ್ಪಾಗಿ ನಾ ತಿಳ್ಕೊಂಡೆ, ನನ್ನ ಕ್ಷಮ ಮಾಡು ಅಂತ ಲಕ್ಷ್ಮಣನು ಕ್ಷಮಾಯಾಚನೆ ಮಾಡಿದ. ಆ ನಂತರದಲ್ಲಿ ಚರ್ಚೆ ಶುರುವಾಯಿತು. ಆ ಚರ್ಚೆಯಲ್ಲಿ ವಶಿಷ್ಠ ಮಹರ್ಷಿಗಳಿದ್ರು, ಆ ನಂತರ ಅನೇಕ ಗಣ್ಯರು, ಸಾಮಂತರಾಜರು, ಸಾಕಷ್ಟು ಜನ ಎಲ್ಲ ಇದ್ರು. ಅವಾಗೇನಂದ್ರ ಒಂದು ಅಭಿಲಾಷೆ ಒಂದಿಷ್ಟೇ, ಭರತನದೇನು ಅಂತ ಕೇಳಿದ್ರೆ, ಆ ಅಯೋಧ್ಯೆಗೆ ಶ್ರೇಷ್ಠನಾಗಿರ್ತಕ್ಕಂಥ ರಾಜ ಶ್ರೀರಾಮಚಂದ್ರ, ಅವನು ಹೊರತುಪಡಿಸಿ ಯಾರೂ ಕೂಡ ಅಲ್ಲಿಗೆ ಸಿಂಹಾಸನವನ್ನ ಏರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ವಾಪಸ್ ಬರಬೇಕು, ಯಥಾಸ್ಥಿತಿಯಾಗಿ ರಾಜ್ಯಭಾರವನ್ನು ಮುಂದುವರಿಸಬೇಕು. ಅವಾಗ ಶ್ರೀರಾಮಚಂದ್ರ ಹೇಳಿದ, ನಿನ್ನ ಅಭಿಲಾಷೆ ನಿನ್ನ ಇಚ್ಛೆ ಸರಿ ಇದೆ, ಆದ್ರೆ ನಾನು ಪಿತೃವಿಗೆ ಕೊಟ್ಟ ವಾಕ್ಯವನ್ನು ತಪ್ಪಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಾ ಬರ್ಲಿಕ್ಕೆ ಬರಲ್ಲ. ಹದಿನಾಲ್ಕು ವರ್ಷಗಳ ಕಾಲ ನಾವು ವನವಾಸವನ್ನು ಪೂರ್ಣ ಮಾಡಲೇಬೇಕಿದೆ ಅಂತೇಳಿ. ಅವಾಗ ಕೈಕೇಯಿ ಹೇಳಿದ್ಲು, ನನ್ನಿಂದ ಇದಾಗಿದೆ, ನಾನು ಆ ವಚನವನ್ನು ವಾಪಸ್ ನಾ ತಗೋತೇನೆ, ನಾ ಹೇಳಿದ್ದನ್ನು ವಾಪಸ್ ತಗೋತೇನೆ, ನೀ ಬರಬೇಕು. ಇಲ್ಲ, ಅದು ಹಾಗೆ ಬರ್ಲಿ, ಹಾಗೆ ಬರಲ್ಲ, ಧರ್ಮ ವ್ಯಾಪಾರ ಅಲ್ಲಿದು, ವ್ಯಾಪಾರೀಕರಣ ಅಲ್ಲ, ಹಾಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಹೇಳಿದ ಭರತ ಹೇಳಿದ, ಈಗೇನು ವನವಾಸ ಇದೆಯಲ್ಲ, ನಾ ವನವಾಸ ಮಾಡ್ತೇನೆ, ನೀ ಹೋಗಿ ರಾಜ್ಯಭಾರ ಮಾಡು. ಇಲ್ಲಿಗೆ ಬಂದ ಅವಾಗ ಅವನು ಹೇಳಿದ, ಅದು ಬರಲ್ಲ, ತಂದೆ ಆದೇಶ, ನಾನು ವನವಾಸ ಮಾಡ್ಲಿಕ್ಕೆ ಆದೇಶದ, ಹಾಗಾಗಿ ನಾನೇ ಮಾಡಬೇಕು ಅಂತ ಇವನು ಹೇಳಿದ. ಕೊನೆಗೆ ಹೇಳಿದ, ನೀ ಬರದೆ ಹೋದ್ರೆ ನಾನು ಪ್ರಾಣ ತ್ಯಾಗ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡಿಬಿಟ್ಟ ಅವನು. ಅವಾಗ ಅಲ್ಲಿರುವಂಥ ವಶಿಷ್ಠ ಮಹರ್ಷಿಗಳು ಎಲ್ಲರೂ ಸಾಕಷ್ಟು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದರು. ಹದಿನಾಲ್ಕು ವರ್ಷಗಳ ಕಾಲ ಈ ಅವಧಿ ಮುಗಿಯೋ ತನಕ ವಾಪಸ್ ಬರ್ಲಿಕ್ಕೆ ಬರದೇ ಇರೋದ್ರಿಂದ ನೀನು ರಾಜ್ಯಭಾರವನ್ನು ಮಾಡು, ಆನಂತರ ಬಂದು ರಾಜ್ಯ ಪಟ್ಟಾಭಿಷೇಕವನ್ನು ಶ್ರೀರಾಮಚಂದ್ರ ವಹಿಸ್ಕೊಂಡು ಕಾರ್ಯನಿರ್ವಹಣೆ ಮಾಡ್ತಾನೆ ಅಂತಕ್ಕಂಥ ಚರ್ಚೆ ಆಯಿತು. ಕೊನೆಗೆ ಹೇಳಿದವನು, ನೀನು ಹದಿನಾಲ್ಕು ವರ್ಷದ ನಂತರ ಒಂದು ಘಳಿಗೆ ಲೇಟ್ ಆತಂದ್ರೆ ಅಗ್ನಿ ಪ್ರವೇಶ ಮಾಡ್ತೇನೆ. ಭರತ ಹೇಳಿದ್ದು ಏನ್ ಹೇಳಿದ, ನೀನು ಹದಿನಾಲ್ಕು ವರ್ಷ ಕಳೆದು ಒಂದು ಘಳಿಗೆ ಲೇಟ್ ಆತು ಅಂದ್ರೆ ಅಗ್ನಿ ಪ್ರವೇಶ ಮಾಡಿ ನಾ ಪ್ರಾಣ ತ್ಯಾಗ ಮಾಡ್ತೇನೆ.
ಆನಂತರದಲ್ಲಿ ಹೇಳಿದ, ನೀನು ಬರು ತನಕ ನಾನು ರಾಜ್ಯವನ್ನು ಪ್ರವೇಶ ಮಾಡಲ್ಲ, ನಿನ್ನ ಪಾದುಕೆಯನ್ನ ಸಿಂಹಾಸನದ ಮೇಲಿಟ್ಟು ನಿನ್ನ ಪಾದುಕೆಯೇ ರಾಜ್ಯವನ್ನು ನಡೆಸಬೇಕು ಅಂಥೇಳಿ ನಂದಿ ಗ್ರಾಮ ಅಂತೇಳಿ ಅಲ್ಲಿ ಏನ್ ಮಾಡಿದ ಅವನು ಅಂತ ಕೇಳಿದ್ರೆ, ನಂದಿ ಗ್ರಾಮದಲ್ಲಿ ಒಂದು ಕುಟೀರವನ್ನು ಹಾಕೊಂಡ. ಒಂದು ದಿನ ಅವನು ಬೇಯಿಸಿದ ಪದಾರ್ಥವನ್ನು ಸೇವನೆ ಮಾಡಲಿಲ್ಲ. ನಾರು ಮಡಿಯನ್ನುಟ್ಟು, ನನ್ನ ಸ್ವಾಮಿ, ನನ್ನ ಸಹೋದರ ಕಾಡಿನಲ್ಲಿ ಹಿಂಗಿರಬೇಕಾದಾಗ ನಾನು ಹೇಗೆ ಮೃಷ್ಟಾನ್ನ ಭೋಜನ ಊಟ ಮಾಡಲಿ ಅಂತೇಳಿ ಎಲ್ಲವನ್ನ ತ್ಯಾಗ ಮಾಡಿದ. ಶತ್ರುಘ್ನ ರಾಜ್ಯದಲ್ಲಿ ಅರಮನೆಯಲ್ಲಿದ್ದು ಎಲ್ಲ ಕಾರುಬಾರು ನೋಡುತ್ತಿದ್ದ. ಇವನು ಹೊರಗಿದ್ದು ಎಲ್ಲ ಶತ್ರುಗಳ ದಮನ ಮಾಡುವಂತ ಕಾರ್ಯವನ್ನು ಭರತ ಮಾಡಿದ. ಆನಂತರ ಒಂದಷ್ಟು ಲೇಟ್ ಆಗೋ ಪ್ರಸಂಗ ಬಂದಾಗ ಅಗ್ನಿ ಚಿತೆಯನ್ನು ರೆಡಿ ಮಾಡಿ ಅಗ್ನಿ ಪ್ರವೇಶ ಮಾಡಬೇಕು. ಆ ಸಮಯದಲ್ಲಿ ಆಂಜನೇಯ ಬಂದು ಅವನಿಗೆ ಇನ್ನ ಕೆಲವೇ ಸಮಯದಲ್ಲಿ ಶ್ರೀರಾಮಚಂದ್ರ, ಸೀತಾಮಾತೆ, ಆನಂತರ ಸುಗ್ರೀವ, ಹನುಮ, ಎಲ್ಲರೂ, ಆಂಜ ಅಂಗದ ಇವರೆಲ್ಲರೂ ಕೂಡ ಬರ್ತಿದ್ದಾರೆ ಅನ್ನುವಂಥ ಮಾತನ್ನ, ಸೂಚನೆಯನ್ನ ಹನುಮ ಕೊಟ್ಟು ಅವನು ಪ್ರಾಣ ರಕ್ಷಣೆ ಮಾಡಿದ ಅನ್ನುವಂಥದ್ದು. ಅಂದ್ರೆ ಇದು ಉದ್ದೇಶ ಇಷ್ಟೇ, ತಾತ್ಪರ್ಯ. ಹಿಂದಿನ ಅರ್ಥ ಏನು ಅಂತ ಕೇಳಿದ್ರೆ, ಪ್ರತಿಯೊಂದು ಪರಿವಾರದಲ್ಲೂ ಕೂಡ ಸಹೋದರರು ಒಬ್ರಿಗೆ ಪ್ರಾಣವಾಗಿ, ಒಬ್ಬರು ಉಸಿರು ಉಸಿರಿಗೆ ಉಸಿರಾಗಿ ಬೆಳೆದಿರುವಂಥದ್ದಾಗತ್ತೆ. ಪ್ರಾರಂಭದಲ್ಲಿ ಬೆಳೀತಾ ಬೆಳೀತಾ ದೊಡ್ಡವರಾದ ಮೇಲೆ ಅನೇಕ ಸಂಘರ್ಷಗಳು, ಅನೇಕ ಗೊಂದಲಗಳು, ಅನೇಕ ಆತಂಕಗಳು ನಿರ್ಮಾಣ ಆಗ್ತವೆ. ಇದು ಕಾರಣ ಏನು ಅಂತ ಕೇಳಿದ್ರೆ, ಇಷ್ಟೇ ಉದ್ದೇಶ, ಸತ್ಯದ ಶೋಧನೆ ಮಾಡ್ಲಿಕ್ಕೆ ತಯಾರಿರಲ್ಲ. ಇವ್ರಿಗೆ ಅವ್ರ ಬಗ್ಗೆ ಅಭಿಮಾನ ಇದ್ದೇ ಇರ್ತದೆ, ಅವ್ರಿಗೆ ಇವ್ರ ಬಗ್ಗೆ ಅಭಿಮಾನ ಇದ್ದೇ ಇರ್ತದೆ. ಆದ್ರೆ ಸತ್ಯವನ್ನು ಶೋಧನೆ ಮಾಡ್ಲಿಕ್ಕೆ ತಯಾರಿಲ್ಲ. ಇವ್ರು ಏನೇ ಕಲ್ಪನೆ ಮಾಡ್ಕೋತಾರೆ, ಇವ್ರು ಏನೋ ಕಲ್ಪನೆ ಮಾಡ್ಕೋತಾರೆ. ಕಲ್ಪನಾ ಲೋಕದಿಂದ ಭ್ರಾತೃಗಳ ವೈಷಮ್ಯ, ಜಗಳ, ಸಮಸ್ಯೆಗಳು ನಿರ್ಮಾಣ ಆಗಿ ಅನೇಕ ಗೊಂದಲಗಳಾಗ್ತವೆ. ಅದಕ್ಕೆ ಹೇಳ್ತಾರೆ, ನೀ ನೋಡಿದ್ದು ಕೇಳಿದ್ದು ಇದು ಸತ್ಯ ಅಂತ ಒಂದೇ ಸರಿ ಭಾವಿಸ್ಬೇಡ ಅಂತೇಳಿ. ಅವ ನೋಡಿದ, ಲಕ್ಷ್ಮಣ ನೋಡಿದ, ನೋಡಿದ ತಕ್ಷಣ ಯುದ್ಧಕ್ಕೆ ತಯಾರಾದ. ಮುಂದುವರೆದು ಹೋಗಿ ಯುದ್ಧ ಮಾಡಿ ಅವನು ಸಂಹಾರ ಮಾಡಿದ್ರೆ ಮತ್ತೆ ವಾಪಸ್ ಬರ್ತಿತ್ತ ಜೀವ ಅನ್ನುವಂಥದ್ದು. ಹಾಗೆ ಪರಿವಾರದಲ್ಲಿ ಅನೇಕ ಸಂಘರ್ಷಗಳಾಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಈ ಯಾವ ಅನುಮಾನಗಳು, ಆ ನಂತರ ಚಿಂತನೆ ಮಾಡದೇ ಇರುವಂತದ್ದು ಕಾರಣ ಆಗತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಪರಿವಾರಗಳು ಸುರಕ್ಷಿತ ಇರಬೇಕು ಅಂತ ಕೇಳಿದ್ರೆ ವಿಶ್ವಾಸ ಮತ್ತು ನಂಬಿಕೆ. ಶ್ವಾಸ ಹೋಯ್ತಂದ್ರೆ ಮೃತ್ಯು ಆಯ್ತು ಅಂತ, ವಿಶ್ವಾಸ ಹೋಯ್ತು ಅಂದ್ರೆ ಬದುಕೇ ನಾಶ ಆಯ್ತು ಅಂತ. ಅರ್ಥ ಆಯ್ತಲ್ಲ? ಶ್ವಾಸ ಅಂದ್ರೆ ಉಸಿರು ಹೋಯ್ತಂದ್ರೆ ಪ್ರಾಣ, ಮೃತ್ಯು ಅವನಿಗೆ. ವಿಶ್ವಾಸ ಹೋಯ್ತಂದ್ರೆ ಬದುಕೇ ನಷ್ಟ. ಬದುಕಿರೋ ತನಕ ಅವನು ಪ್ರತಿದಿನ ಸಾಯ್ತಾನೆ. ಹಾಗಾಗಿ ಪ್ರತಿ ಹಂತದಲ್ಲೂ ಪ್ರತಿಯೊಬ್ಬರು ಚಿಂತನೆ ಮಾಡಬೇಕಾದಂತ ವಿಷಯ ಯಾವುದು ಅಂತ ಕೇಳಿದ್ರೆ, ಸತಿಯ ಮೇಲೆ ಪತಿಗೆ ನಂಬಿಕೆ ಇರಬೇಕು, ಪತಿಯ ಮೇಲೆ ಸತಿಗೆ ನಂಬಿಕೆ ಇರಬೇಕು, ಮಕ್ಕಳ ಮೇಲೆ ತಾಯಿ ತಂದೆಗೆ ವಿಶ್ವಾಸ ಇರಬೇಕು, ತಾಯಿ ತಂದೆಯ ಮೇಲೆ ಮಕ್ಕಳಿಗೆ ವಿಶ್ವಾಸ ಇರಬೇಕು. ಅಂದ್ರೆ ಒಂದು ಕುಟುಂಬ ಸುರಕ್ಷಿತವಾಗಿರಬೇಕು ಅಂತ ಕೇಳಿದ್ರೆ ವಿಶ್ವಾಸ ಅನ್ನುವಂಥದ್ದೇ ಇದಕ್ಕೆ ಮೂಲ ಬುನಾದಿ ಅನ್ನೋದನ್ನ ಎಲ್ಲರೂ ನೆನ್ಪಿಟ್ಕೋಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ನಡೆಯುವಂತಾಗ್ಲಿ ಅಂತಕ್ಕಂಥ ಸಲಹೆ ಕೊಟ್ಟು, ದೀಪಾವಳಿ ಬೆಳಕಿನ ಹಬ್ಬ, ಎಲ್ಲ ಪರಿವಾರದಲ್ಲಿ ಬೆಳಕನ್ನ, ಸಮೃದ್ಧಿಯನ್ನ, ಆರೋಗ್ಯವನ್ನ, ಆಯುಷ್ಯವನ್ನ ತಂದು ಕೊಡ್ಲಿ ಅಂತಕ್ಕಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ಭಗವಂತನ ಕೃಪಾ ಇರಲಿ ಎನ್ನುವಂಥ ಸಂಕಲ್ಪ ಮಾಡಿಕೊಂಡು ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್.